ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಗ್ರೇಡ್ 2 ತಹಸೀಲ್ದಾರ್ ಪ್ರಭಾಕರ್ ಅವರ ನೇತೃತ್ವದಲ್ಲಿ ರೈತ ಸಂಘದ ಸದಸ್ಯರು ಹಾಗೂ ರೈತರುಗಳ ಜೊತೆ ಅಧಿಕಾರಿಗಳ ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಯಲ್ಲಿ ಅಧಿಕಾರಿಗಳು ಗೈರಾಗಿದ್ದರಿಂದ ಕಾಟಾಚಾರಕ್ಕೆ ರೈತರ ಸಭೆಯನ್ನು ನಡೆಸಲಾಗುತ್ತಿದೆ ಎಂದು ರೈತ ಸಂಘದ ತಾಲೂಕು ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಅವರು ಸಭೆಯನ್ನು ಬಹಿಷ್ಕರಿಸಿ ಸಭೆಯಿಂದ ಹೊರಬಂದು ತಾಲೂಕು ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಯುವ ಘಟಕದ ಜಿಲ್ಲಾಧ್ಯಕ್ಷ ರವಿಕುಮಾರ್, ಶಿವಲಿಂಗಯ್ಯ, ಬುಡಾನ್ ಸಾಬ್, ತಗ್ಗಿಕುಪ್ಪೆ ರಾಮಣ್ಣ, ಶಿವರುದ್ರಯ್ಯ, ಕುಮಾರ್, ಕಾಂತರಾಜು, ರಮೇಶ್, ಕರೇನಹಳ್ಳಿ ಲೋಕೇಶ್, ನಾರಾಯಣ್ ಹಾಗೂ ಇನ್ನೂ ಅನೇಕ ರೈತ ಸಂಘದ ಸದಸ್ಯರು ಮತ್ತು ರೈತರುಗಳು ಭಾಗವಹಿಸಿದ್ದರು.
ಕೆಲಸ ಸ್ಟಾಪ್ ಮಾಡಿ AW ಯಾರೋ ಬರ್ಬೇಕು.
ಏನು ಕೆಲಸ ಮಾಡಬೇಕು?
ಏನ್ ಕೆಲಸ ಅವ್ರು ಯಾವ ಯಾವ ಕೆಲಸ ಒಂದು ಕೆಲಸ ಸರಿ ಇಲ್ಲ ಅವ್ರು ಮಾಡ್ತಾರೆ.
ಯಾವುದು ಮಾಡ್ಕೊಡ್ದೆಲ್ಲ ಸ್ಟಾಪ್ ಮಾಡ್ಬೇಕು ಅವರು.
ಫುಲ್ ಸ್ಟಾಪ್ ಮಾಡಕ್ಕೆ ಕೆಲಸ ಬರಲಿ ಅವರು ಮಾತಾಡೋದು. ಸುಮಾರು 25 ಜನ ಬಲಿ ತಗೊಂಡ್ರೆ ಎಷ್ಟು ಜನ ಬಲಿ ಆಗ್ಬೇಕು ಕೇಳ್ತೀನಿ ನಾನೇ ಅವ್ರನ್ನ.
ಈ ರೋಡ್
ರೋಡ್ ಬೇಡ ಸರ್, ಕೆಲಸ ಸ್ಟಾಪ್ ಮಾಡಿ. ಒಂದು ಅವ್ರು ಮಾಡ್ತಾರೆ ಕೆಲಸ ಒಂದು ಸರಿ ಇಲ್ಲ. ಅಲ್ಲಿ ಇದು ಯಾವುದು ನಮ್ಮ ಚಪ್ರ ಬಂದು ಹಳ್ಳಿ ತಾವು ಸುಮಾರು ಇರೋಣ ಸುಮಾರು ಕರೆಕ್ಟಾಗಿ ಒಂದೇ ದಿನ 4 ಜನ ಸತ್ರು ಎಲ್ಲೇ ಹೊಸ ವರ್ಷದ ದಿನ. ಇವತ್ತು ಕಂಬಿ ಒಂದೊಂದು ಮಾರ್ಬಿಟ್ಟಾರೆ, ಎಷ್ಟು ಒಂದೊಂದು ಇಷ್ಟಪ್ಪ ಕಂಬಿ ಇವೆ. ಅವಕ್ಕೇನು ಒಂದು ಅಳತೆ ಇದು ಭದ್ರತೆ ಮಾಡಿಲ್ಲ. ಕ್ರಾಸ್ ತಿರ್ಗಬೇಕಾದ್ರೆ ಯಾರಾದ್ರೂ ಸ್ಕೂಟರ್ ಅನ್ನೋ ಕಾರ್ ಹೋದ್ರೆ ತಿರ್ಗಾ ಸದ್ದಾಯ್ತದೆ. ಇವ್ರಿಗೆ ಯೋಗ್ಯತೆ ಇಲ್ಲ ಬರಕ್ಕೆ. ಅವ್ರಿಗೆ ಅಂದ್ರೆ ಏನು ಸರ್ ಕೆಲಸ ಮಾಡಕ್ ಬಿಟ್ಟಿದೆ ಅವ್ರನ್ನ? ಒಂದು ಕೆಲಸ ಸರಿ ಕರೆ ಕೇಳ್ತಾರೆ ಅವ್ರನ್ನ.
ಗುಂಡಿ ಇರೋಕೆಲ್ಲ ಬರೀ ಡಸ್ಟ್ ಹಾಕೊಂಡು ಮುಚ್ಕೊಂಡೈತವ್ರೆ ಸರ್.
ಮುಖ್ಯ ಮಣ್ಣು ಹಾಕ್ತಾರೆ ಅವ್ರ ಹತ್ರ. ಜಲ್ಲಿ ಇದು ಡಸ್ಟ್ ಜಲ್ಲಿ
ಗುಂಡಿ ಇರೋಕು ಮುಚ್ಚಿಲ್ಲ ಅವನ್ನ, ಗುಂಡಿ ಮುಚ್ಚಿಲ್ಲ, ತಡ ತಡ ಅಂತ ಹಿಂದ್ಗಡೆ.
ಸುಮ್ಮನೆ ಬರೀ ಡಸ್ಟ್ ಹಾಕೊಂಡು ಹೋಯ್ತವ್ರೆ. ಮತ್ತೆ ನಾವೇ ಸ್ಟಾಪ್ ಮಾಡಿ ನಿಲ್ಸಿದ್ವಿ ಅದನ್ನು.
ನನಗೆ ಯಾವ ಸಾಯಾಬ, ನನಗೆ ಯಾವ ಸಾಯಾಬನೂ ಇಲ್ಲ, ನನಗೆ ಗೊತ್ತಿಲ್ಲ ಅವ್ರು ಯಾರು. ನನಗೆ ನಾವು ರೈತ ಸಂಘದಿಂದ ಹೇಳಿರೋದು ನಮಗೆ ತಿಪ್ಪಂಡಳ್ಳಿ ಕೆರೆ ಉಳಿಸ್ಬೇಕು, ಅದೆಲ್ಲ ಹೂಳೆತ್ತಬೇಕಾದ್ರೆ ಅಲ್ಲಿ ಆಗಿರ್ತಕ್ಕಂಥ ಏನೇನು ಕೆಲಸ ಮಾಡಕ್ಕೆ ಹೇಳಿದ್ರು ಏನು ಕೆಲಸ ಮಾಡಿದಿರಿ? ಒಂದು ಕೆಲಸ ಮಾಡಿಲ್ಲ ಅಲ್ಲಿ. ಇವತ್ತು ಗಷ್ಟ ಇದ್ದಂಗದ ನೀರು, ಅದೇ ನೀರನ್ನ ಮಂಚಿನ ಬಿಟ್ಟಿದ್ರೆ ಅದೇ ನೀರು ಮಂಚಿನ ನೀರು ಸುತ್ತ ಕುಡಿತಾರೆ, ಎಲ್ಲ ನೀರು ಕುಡಿತಾರೆ.
ಮಾಗಡಿ ಬರ್ತಾವ್ರೆ, ಮಾಗಡಿ ಜನ ಕುಡಿತಾವ್ರೆ.
ಮಾಗಡಿ ಜನ ಕುಡಿತಾವ್ರೆ.
ಇದಕ್ಕೆ ನೀವೇನು ಹೇಳ್ತೀರಿ? ನನಗೆ ಚೀಫ್ ಇಂಜಿನಿಯರ್ ಬೇಕು, ನಮ್ಗೆ ಯಾರು ಮಂಜುನಾಥ್.
ಇಂಜಿನಿಯರ್ಗಳು ಬಂದಿಲ್ಲ, ಅವರೇ ಬೇಕಾಗಿರೋದು ಸರ್. ಈ ಇಂಜಿನಿಯರ್ಸು ಕಾರ್ಯಪಾಲಕ ಅಭಿಯಂತರರು ಕೆ ಶಿವಕುಮಾರ್ ಮತ್ತು ಇನ್ನೊಂದು ಅಭಿಯಂತರರು ಕೆ ಶಿವ್ ಬೆಂಗಳೂರು ಸಬ್ ಡಿವಿಷನ್.
ನೀವು ಮೀಟಿಂಗ್ ಗೀಟಿಂಗ್ ಏನಿಲ್ಲ, ನಿಮ್ಮ ಹತ್ರ ಮೀಟಿಂಗ್ ನಾನು ಬರಲ್ಲ. ಬೇಡ, ಇವತ್ತೇ ಕರ್ಸಿಲ್ವಾ? ನಾನು 2-3 ದಿವಸ ಕೊಟ್ಟಿದ್ದ ಟೈಮ್ ಇದು, 3 ಸಲ ಟೈಮ್ ಕೊಟ್ಟಿರೋದು. ನಂತರ ನಾವು ಇಲ್ಲಿಂದ 10 ಜನ ರೈತರು ಒಂದು ಲೆಟರ್ ಕೊಡಕ್ಕೆ ಅವನ ಹತ್ರ ಹೋಗ್ಬೇಕು ನಾವು.
ಇಬ್ಬರಿಗೆ ಫೋನ್ ಫೋನು ತಗೊಳಲ್ಲ, ಮತ್ತು ಅವರು ಬರ್ತಾರೆ, ಬಂದೂ ಇಲ್ಲ ಸರ್.
ದಿವಾನೇನ್ರಿ ಅವನು?
ಅದೇ ಇವ್ರಿಗೆ ಏನಿಲ್ಲ ಗೊತ್ತಾ, ಇವರು ಆಚೆ ಕಡೆ ಟೈಪ್ ಮಾಡ್ತಾ ಇರ್ತಾರೆ ಸರ್.
10 ಜನ ರೈತರು ಕಾಯ್ದು ಅರ್ಧ ಗಂಟೆ ಕಾಯ್ದು ಮೀಟಿಂಗ್ ಈಚೆ ಕಡೆ ಕುಂತ್ಕೊಳ್ಳಿ ಕಾಯ್ದು ನಾಯಿ ಕಾಯ್ದಂಗೆ ಕಾಯ್ದು ಕೆರೆ ಉಳ್ಸೋದಕ್ಕೋಸ್ಕರ ನಮ್ಮನೆಗೇನ ಹೋಗಿದ್ದೇವೆ ನಾವು.
ನಮ್ಮ ಇವರು ಈ ರೈತರ ಸಂಘದ ಒಂದು ನಿಮಿಷ ಸರ್, ಇವರೇ ತಗೊಳ್ಳಿ, ನಮ್ಮ ತಹಶೀಲ್ದಾರ್ ಮಾತಾಡ್ತಾರೆ.
ಅಧಿಕಾರಿ ಕೊಡ್ಬೇಕು. ಅವ್ರು ಯಾರು ಮಂಜುನಾಥ್ ಹೇಳ್ತಾರೆ. ಯಾರು ಸರ್?
ಈ ಥರ ಅವ್ರು ಬರ್ತಾ ಇಲ್ಲ ಅಂತ.
ಸರ್ ಹೇಳಿ. ಅದೇ ನಮ್ಮ ಸರ್ ಕೆ ಶಿಪ್ನವ್ರದ್ದು ಇಲ್ಲಿ ತಿಪ್ಪಣ್ಣಲ್ಲಿ ಬಂದಿದ್ದಾರೆ, ಮಾತಾಡ್ತಾ ಇದ್ದೀನಿ. ಕೆ ಶಿಪ್ನವರು ಅಡ್ರೆಸ್ ಇಲ್ಲ.
ಮಾಗಡಿ ತಾಲೂಕು ರೈತ ಬಾಂಧವರಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಸಮಸ್ಯೆ ಬಗೆಹರಿಸಿದ ಅಧಿಕಾರಿಗಳಿಗೆ, ರೈತರ ಸಮಸ್ಯೆ ಬಗೆಹರಿಸಿದ ಅಧಿಕಾರಿಗಳಿಗೆ, 1.5 ವರ್ಷ ಕಳೆದರು ರೈತರ ಸಮಸ್ಯೆ ಬಗೆಹರಿಸಿದ ಅಧಿಕಾರಿಗಳಿಗೆ, ತಾಲೂಕ್ ಕೆಶಿಪ್ ಅಧಿಕಾರಿಗಳಿಗೆ, ತಾಲೂಕ್ ಕೆಶಿಪ್ ಅಧಿಕಾರಿಗಳಿಗೆ, ರೈತರ ಸಮಸ್ಯೆ ಬಗೆಹರಿಸಿದ ಅಧಿಕಾರಿಗಳಿಗೆ, ತಾಲೂಕು ರೈತರ ಸಮಸ್ಯೆ ಬಗೆಹರಿಸಿದ ಅಧಿಕಾರಿಗಳಿಗೆ, ತಾಲೂಕು ರೈತರ ಸಮಸ್ಯೆ ಬಗೆಹರಿಸಿದ ಅಧಿಕಾರಿಗಳಿಗೆ, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಗಾರರಿಗೆ, ತಾಲೂಕು ರೈತರ ಸಮಸ್ಯೆ ಬಗೆಹರಿಸಿದ ಅಧಿಕಾರಿಗಳಿಗೆ, ರೈತರ ಸಮಸ್ಯೆ ಬಗೆಹರಿಸಿದ ಅಧಿಕಾರಿಗಳಿಗೆ. ಇವತ್ತಿನ ದಿವಸ ಸುಮಾರು ಒಂದೂವರೆ ವರ್ಷನೇ ಆಯ್ತಾ ಬಂತು. ತಹಶೀಲ್ದಾರ್ ಅವಾಗ ತಾನೇ ಬಂದಿದ್ರು. ನಾವೊಂದು ಕೆಲವೊಂದು ವಿಚಾರವಾಗಿ ರಸ್ತೆ ತಡೆ ಕಾರ್ಯಕ್ರಮ ಮಾಡಿದ್ವಿ ಸೋಮೇಶ್ವರಮುಡಿ ಸರ್ಕಲ್ನಲ್ಲಿ. ಏನು ಕೆಲವೊಂದು ವಿಚಾರ, ಕೆಶಿಪ್ ರಸ್ತೆ ಅವೈಜ್ಞಾನಿಕವಾಗಿದೆ, ಸರಿಯಾಗಿ ರಸ್ತೆ ಮಾಡ್ತಿಲ್ಲ ಅಂತ 1.5 ವರ್ಷದಿಂದನೇ ರೈತ ಸಂಘ ಹೋರಾಟ ಮಾಡಿತ್ತು. ತಿಪ್ಪನಹಳ್ಳಿ ಜಲಾಶಯದಲ್ಲಿ ಹೂಳೆತ್ತಿಲ್ಲ, ಅದೇ ನೀರನ್ನ, ಕಲುಷಿತ ನೀರನ್ನೇ ತಗೊಂಡೋಗಿ ಮಂಚಿನ ಮೇಲೆ ಬಿಟ್ಟು ಅದೇ ಮಂಚಿನ ಮೇಲೆ ಇವತ್ತು ಸಾರ್ವಜನಿಕರವಾಗಿ ರೈತರಿಗೆ ಅದೇ ಕುಡಿಯೋ ನೀರನ್ನ ಬಿಡ್ತಿದ್ದಾರೆ. ಸುಮಾರು ಕೋಟಿ ಹಣನ ಸರ್ಕಾರ ಬಿಡುಗಡೆ ಮಾಡಿತ್ತು. ಏನಕ್ಕೆ ಬಿಡುಗಡೆ ಮಾಡಿತ್ತು ಅಂದರೆ, ಅವತ್ತು ಒಂದು ವಿಶೇಷತೆ ಏನು ಅಂದರೆ, ಮಾಗಡಿ ತಾಲೂಕಿನ ರೈತರು ಸುಮಾರು 4-5 ಬಾರಿ ಹೋರಾಟ ಮಾಡಿದಾಗ ಅವತ್ತಿನ ಸಮ್ಮಿಶ್ರ ಸರ್ಕಾರ ಇದ್ದಾಗ ಕಾಂಗ್ರೆಸ್ ಮತ್ತು JDS ಸುಮಾರು ಕೋಟಿ ಹಣ ಬಿಡುಗಡೆ ಮಾಡಿ ಕೆರೆನ ಹೂಳೆತ್ತಿ ರೈತರಿಗೆ ಕುಡಿಯೋ ನೀರಿನ ವ್ಯವಸ್ಥೆ, ಬೋರ್ವೆಲ್ ವ್ಯವಸ್ಥೆಗೆ ನೀರು ಬೇಕು ಅನ್ನೋ ದೃಷ್ಟಿಯಿಂದ ಅವತ್ತು ಹೂಳೆತ್ತಕ್ಕೆ ಸುಮಾರು ಹಣ ಬಿಡುಗಡೆ ಮಾಡಿತ್ತು. ಸುಮಾರು 3.5-4 ವರ್ಷ ಆಯಿತು, 4-5 ವರ್ಷನೇ ಆಯ್ತು ಬಂತು. ಇದುವರೆಗೂ ಯಾವುದೇ ಕೆಲಸನ ಅಲ್ಲಿ ಹೂಳೆತ್ತದಾಗಲಿ, ಇಂಜಿನಿಯರ್ ಇರ್ಬೋದು, ಚೀಫ್ ಇಂಜಿನಿಯರ್ ಇರ್ಬೋದು, ಪ್ರಾಜೆಕ್ಟ್ ಇಂಜಿನಿಯರ್ ಇರ್ಬೋದು, 3 ಬಾರಿ ಕರೆದಿದ್ದೀನಿ, ಒಂದು ಸಭೆಗೂ ಹಾಜರಾಗ್ತಿಲ್ಲ ಅವರು. ತಹಶೀಲ್ದಾರ್ ಹೇಳಿದ್ರೆ ನಾನು ಸುಮಾರು ಸರಿ ಮನವಿ ಮಾಡಿದ್ದೀನಿ, ಬನ್ನಿ ಅಂತ ಹೇಳಿದ್ದೀನಿ, ನನ್ನ ಕರೆಗೆ ಅವರು ಕಿವಿ ಕೊಡ್ತಿಲ್ಲ ಅಂತ ಒಂದು ಉತ್ತರ ಕೊಡ್ತಿದ್ದಾರೆ ಪಾಪ ತಹಶೀಲ್ದಾರ್ ಅವರು. ಕೆಶಿಪ್ನವರು ಇಂಜಿನಿಯರ್ ಇಲ್ಲೇ ಓಡಾಡ್ತಾರೆ, ರೈತರ ಸಭೆಗೆ ಇವತ್ತು ಗೈರಾಗಿದ್ದಾರೆ, ಹಲವು ಅಧಿಕಾರಿಗಳು ಗೈರಾಗಿದ್ದಾರೆ ತಾಲೂಕು ಕಚೇರಿ ಒಳಗಡೆ.
ಈ ರೈತರ ಸಮಸ್ಯೆ ಬಗೆಹರಿಸೋಕ್ಕೆ ಇವ್ರ ಕೈಲಿ ಆಗಲ್ಲ ಅಂದರೆ ಇವ್ರ ಕೆಲಸ ಏನಕ್ಕೆ ಮಾಡ್ತಾರೆ ಅಧಿಕಾರಿಗಳು? ಕೂಡಲೇ ಕೆಲಸ ಸ್ಟಾಪ್ ಮಾಡಿ, ಅವ್ರದ್ದೇನಂದ್ರೆ ಸ್ಟಾಪ್ ಮಾಡಲಿ. ಯಾಕೆ ಬಲಿ ತಗೊಳಕ್ ಮಾಡ್ತಾರೆ ಕೆಶಿಪ್ ಅಧಿಕಾರಿಗಳು? ಇವ್ರ ಕಣ್ಣು ಕಣ್ಣಂಗೆ ಹೊಸ ವರ್ಷದ ದಿನ 4 ಜನ 3 ಜನ ಸತ್ರು ಅಲ್ಲಿ. ಇವತ್ತು ಅದಕ್ಕೊಂದು ತೊಡೆ ಗೌಡ್ರು ಹೊಸಪಳ್ಳಿ ಗೌಡ್ರಪಳ್ಳಿ ಹತ್ರ ತಂತಿಗಳು ಸೊಂಟದ ಮೇಲೆ ನನ್ನದು ಮೇಲೆ ತಂತಿ ಕಂಬಿಗಳು ಬಿಟ್ಟಿದ್ದಾರೆ. ಅದಕ್ಕೊಂದು ಏನು ತಡೆಗೋಡೆ ಮಾಡಿಲ್ಲ. ಕ್ರಾಸ್ ಇದೆ, ಅಂಶ ಹಾಕಿದರೆ ಯಾವ ಅಂಶ ಲೆಕ್ಕಕ್ಕೆ ಇಲ್ಲ, ಅವು ಹಂಗೆ ಬರ್ತಿದ್ದಾರೆ. ಇನ್ನೂ ಎಷ್ಟು ಜನ ಬಲಿ ಪಡಿಬೇಕು ಅಂತ ಈ ಕೆಶಿಪ್ ಅಧಿಕಾರಿಗಳು ಅವರೇ ಗೊತ್ತಿಲ್ಲ. ಇದನ್ನ ಎಚ್ಚರಿಸಿ ಸುಮಾರು ಹೋರಾಟ ಮಾಡಿದ್ರು ಕೇಳೋಕ್ಕಾಗ್ತಿಲ್ಲ. ಅಂದರೆ ನಾವೇನು ರಸ್ತೆ ಅವ್ರನ್ನ ಕೇಳಕ್ಕೆ ಹೋಗಿದ್ವ ಬೇಕು ಅಂತ? ಅವ್ರ ರಸ್ತೆ ಮಾಡೋದೇ ಬೇಡ, ರಸ್ತೆ ಕೂಡ ಅವೈಜ್ಞಾನಿಕವಾಗಿದೆ. ಪ್ರತಿಯೊಬ್ಬ ಮನೆಗೆ ರೈತ ಹೋಗ್ಬೇಕು ಅಂದರೆ ದಿಬ್ಬ ಹತ್ಕೊಂಡು ಹೋಗ್ಬೇಕಾದ್ರೆ ಇಲ್ಲ ಅಲ್ಲಿಂದ ಬರಬೇಕಾಗದೆ. ಆ ಮನೆ ತೆಗೆ ಸ್ಲ್ಯಾಬ್ ಮಾಡಿ, ಸ್ಲ್ಯಾಬ್ ಬಂದು ಮಾಡಿಲ್ಲ. ಇವರು ರೈತರು ಕೇಳಿಲ್ಲ, ಅವಶ್ಯಕತೆ ಅವ್ರು ಬೇಕಾಗಿಲ್ಲ ಅಂತ ಅರ್ಥ ಇರೋದು. ಇದ್ರ ಜೊತೆಗೆ ತಿಪ್ಪಣ್ಣಹಳ್ಳಿ ವಿಚಾರವಾಗಿ ಹೇಳಿದ್ವಿ, ಅವರು SC ಇರ್ಬೋದು ಮತ್ತು ಪ್ರಾಜೆಕ್ಟ್ ಇಂಜಿನಿಯರು ಒಂದು 3 ಸರಿ ಕರೆದಿದ್ದೀನಿ, ತಹಶೀಲ್ದಾರ್ ಸಹ ಕರೆದಿದ್ದಾರೆ, ಅವ್ರ ಹತ್ರಕ್ಕೆ ಬರ್ತಿಲ್ಲ. ಇದ್ರ ವಿರುದ್ಧ ನಾವು ಚರ್ಚೆ ಮಾಡಿ ಇವ್ರೇನು ಇವ್ರು ಅನ್ಕೊಂಡಿರ್ಬೋದು, ಕಾವೇರಿ ಭವನ್ಗೆ ಹೋಗಿ ಹೋರಾಟ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ. ಯುಗಾದಿ ಹಬ್ಬ ಕಳೆದ 3-4 ದಿವಸದಲ್ಲಿ ಡೇಟ್ ಹಾಕೊಂಡು ಕಾವೇರಿ ಭವನ್ಗೆ ಅವ್ರ ಆಫೀಸ್ಗೆ ಮುತ್ತಿಗೆ ಹಾಕಂತ ಕೆಲಸನ ರೈತ ಸಂಘ ಮಾಡ್ತದೆ ಅಂತ ಈ ಸರಿ ಎಚ್ಚರಿಸ್ತಾ ಇದ್ದೀನಿ ನಾನು.
ಸರಿ, ಇವತ್ತು ಸಭೆ ಕರೆದಿದ್ರು ಅಂತ ಹೇಳಿದ್ರಿ ಅಲ್ವಾ? ಈ ಸಭೆಗೆ ಯಾರ್ಯಾರು ಬಂದಿದ್ದಾರೆ ಅಧಿಕಾರಿಗಳು?
ಮಾಮೂಲಿ ತಿಪ್ಪನಹಳ್ಳಿ ಜಲಾಶಯದ ಸಿ ಅವ್ರು ಬಂದಿಲ್ಲ, ಪ್ರಾಜೆಕ್ಟ್ ಇಂಜಿನಿಯರ್ ಬಂದಿಲ್ಲ, ಕೆಶಿಪ್ನ AW ಇರ್ಬೋದು, ಅವರು ಅವ್ರ ಸಂಬಂಧಪಟ್ಟ AE ಇರ್ಬೋದು, ಒಬ್ಬರು ಅವರು ಬಂದಿಲ್ಲ,
ಅವರು ಬಂದಿಲ್ಲ ಬಿಡಿ, ಅವರು
ಮೇನ್ ಇಂಪಾರ್ಟೆಂಟ್ ನಮ್ಗೆ ಇದ್ದಿದೆ ಅವರು. ಮಿಕ್ಕಿದ ಅಧಿಕಾರಿಗಳು ಸಣ್ಣ ಪುಟ್ಟ ಡಿಪೋ ಮ್ಯಾನೇಜರ್ ಬಂದಿದ್ರು, ಅವರೇನೋ ಕಷ್ಟ ದುಃಖ ಹೇಳ್ಕೊಂಡ್ರು, ಇಲ್ಲ ನಾನು ಇವಾಗ ಹೊಸ್ದಾಗಿ ಬಂದಿದ್ದೀನಿ, ಅವ್ರು ಯಾವಾಗ ಬಂದ್ರು ಹೊಸ್ದಾಗಿ ಬಂದಿದ್ದೀನಿ ಅಂತ ಹೇಳೋದು. ನಾನು ಸಮಸ್ಯೆ ಬಗೆಹರಿಸ್ತೀನಿ ಅಂತ ಒತ್ಕೊಂಡು ಹೋಗಿದ್ದಾರೆ, ನಾನೇ ಸಭೆ ಕರಿತೀನಿ ಅಂತ. ನೋಡೋಣ ಮುಂದೆ ಏನು ಮಾಡ್ತಾರೆ ಅವರು.
ಮುಂದೆ ಏನು ಮಾಡಬೇಕು ಅಂತ
ಮುಂದೆ ಹೇಳುವ ಯುಗಾದಿ ಹಬ್ಬ ಕಳ್ಕೊಂಡು ಕಾವೇರಿ ಭವನಲ್ಲಿರೋ ಆಫೀಸ್ಗೆ ಮುತ್ತಿಗೆ ಹಾಕೋಂಥ ಕೆಲಸನ ಅಲ್ಲೇ ಪೊಲೀಸರು ಯಾರು ಕರೀಲಿ ಅರೆಸ್ಟ್ ಮಾಡಿದ್ರು ಮಾಡಲಿ ನಮ್ಮನ್ನು, ಆ ಕೆಲಸನ ತಾಲೂಕಿನ ರೈತ ಸಂಘ ಮಾಡ್ತದೆ. ದುರಂಕಾರಿ ತಿಪ್ಪಣ್ಣಹಳ್ಳಿ ಜಲಾಶಯದ ಅಧಿಕಾರಿಗಳಿಗೆ, ದುರಂಕಾರಿ ತಿಪ್ಪಣ್ಣಹಳ್ಳಿ ಜಲಾಶಯದ ಅಧಿಕಾರಿಗಳಿಗೆ, ದುರಂಕಾರಿ ಕೆಶಿಪ್ ಅಧಿಕಾರಿಗಳಿಗೆ, ದುರಂಕಾರಿ ಕೆಶಿಪ್ ಅಧಿಕಾರಿಗಳಿಗೆ, ಸಾರ್ವಜನಿಕರು ಬಲಿ ಪಡೆಯುತ್ತಿರುವ ಕೆಶಿಪ್ ಅಧಿಕಾರಿಗಳಿಗೆ, 25ರಿಂದ 30 ಜನ ಬಲಿ ಪಡೆದ ಕೆಶಿಪ್ ಅಧಿಕಾರಿಗಳಿಗೆ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ರೈತರ ಮೇಲೆ ದೌರ್ಜನ್ಯ ತೋರುತ್ತಿರುವ ತಾಲೂಕು ಆಡಳಿತ ಮಂಡಳಿಗೆ, ರೈತರ ಬಗೆಹರಿಸಿದ ತಾಲೂಕು ಆಡಳಿತ ಮಂಡಳಿಗೆ, ಬೋಲೋ ಭಾರತ್ ಮಾತಾಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.